ಯಮ ಯಮ ಯಮೋಯ್ ಮುತ್ತೆ ಬಾರಮ್ಮ ಇಲ್ಲಿ. ಯಮೋ ಪಾಪ ಲೊಸ್ಮಕಯ್ಯ, ಹ್ಞೂ ಬಾರಮ್ಮ ಇಲ್ಲಿ. ಪಾಪ ಮುಂಜ ಏನತಪ್ಪ ಲಸ್ಮಕಯ್ಯ ಯಾಕೋ ಹಿಂಗಂತಿದ್ಯಾ ಪಾಪ ಅಂತಾನ? ಹಾ, ಏನಾಗೈತಿ ಹೇಳಪ್ಪ ರತ್ನ. ಯಮ ಅದೇ ಲಸ್ಮಕಯ್ಯ ಐವತ್ ಸಾವಿರ ರೂಪಾಯಿ ದುಡ್ಡಿ ಕೇಣಿತ್ತಂತೆ ಬ್ಯಾಂಕ್ನಾಗೆ, ಯಾರನ್ನೋ ಕಳ್ತನ ಮಾಡ್ಕೊಂಡು ಅದೇ ಹೋಯವ್ರಂತಿ. ಹ್ಞೂ ಆ ಅಕ್ಕಯ್ಯ ಅಳ್ತಾ ಇತ್ತು, ಅಪ್ಪಯ್ಯನೂ ಅಲ್ಲಿತ್ತು, ಅಜ್ಜಿನೂ ಅಲ್ಲಿತ್ತು. ಈಗ ಎಲ್ಲಾರು ಸೇರ್ಕೊಂಡು ಗೌಡ್ರು ಮಂತಕ್ ಹೋಗ್ತಾ ಇದಾರೆ. ಹ್ಞೂ ಏನ್ ಮಾಡೋಣ ಎತ್ ಮಾಡೋಣ ಅಂತ ಕೇಳಕ್ಕೆ ಗೌಡ್ರು ಮಂತಕ್ ಹೋಗ್ತಾ ಇದಾರೆ ಕಣಮ್ಮ. ಪಾಪ ಲಸ್ಮಕಾಯ ಅಂತನು ಜೋರ ಗೊಳೋ ಅಂತ ಅಳ್ತಿತ್ತು ಕಣಮ್ಮ. ಹ್ಞೂ ನಂಗೆ ಅಯ್ಯೋ ಪಾಪ ಅನ್ನಿಸ್ತು. ಐವತ್ ಸಾವಿರ ರೂಪಾಯಿ ಅಂತ ಕಣಮ್ಮ. ಅಯ್ಯೋ ಅವ್ರ ಮನೆಯಾಳಾಗ ಹೋಗ, ನೆಗದ್ ಬಿದ್ದ ನೆಲ್ಲಿಕಾಯಾಗ ಹೋಗ, ಬರ್ಬಾರದು ಬರ ಆಪತ್ತು ಬಂದ್ ಚಾಪೆ ಸುತ್ಕೊಂಡು ಹೋಗ. ಬಡವ್ರ ಹೆಣ್ಮಕ್ಳು ಅಕೌಂಟ್ನಾಗ ಇದ್ದಿದ್ದ ದುಡ್ಡುನು ಬಿಡಲ್ವಲ್ಲ ಅವ್ರ ಮನೆಯಾಳ ಮನೆಯಾಳನ ಮಕ್ಕಳು. ಹಾ ಇನ್ನೇನಪ್ಪ ಕೂಲಿ ನಾಲಿ ಮಾಡ್ಕೊಂಡು ಬ್ಯಾಂಕ್ನಾಗ ಇಕ್ಕೊಂಡ್ರೆ ಬ್ಯಾಂಕ್ನಾಗ ದುಡ್ಡೇ ಓದ್ಕೊಂಡು ಹೋಗ್ತಾರಲ್ಲೋ. ಅಯ್ಯೋ ದೇವ್ರೇ, ಹಿಂಗಾದ್ರೆ ಹೆಂಗಪ್ಪ ಬಡವರು ಬಗ್ರು ಬಾಳದು. ಯಮ ಯಮ ತಡಿ ತಡಿ ಮತ್ತೆ ನಾನು ಗೌಡ್ರ ಮತ್ತಕ್ಕೆ ಹೋಗಿ ಬರ್ತೀನಿ ನೋಡೋಣ ಏನ್ ಮಾತಾಡ್ತಾರೆ, ಆಮೇಲೆ ಹೇಳ್ತೀನಿ ಬಂದು. ಸ್ಯಾ ಎಂತ ಕಾಲ್ ಬಂತಮ್ಮ? ಹಾ ಮನೆಗೆ ದುಡ್ಡು ಕಾಸು ಇಕ್ಕಿರೆ ಕಳ್ರು ಬಂದು ಕಳ್ತನ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಬ್ಯಾಂಕ್ನ ಇಕ್ಕಿರೆ ಈ ಹೊಲ್ಕ ನನ್ನ ಮಕ್ಳು ಬ್ಯಾಂಕ್ನಾಗೆ ಹೋಗಿ ಕಳ್ತನ ಮಾಡ್ಯಾವ್ರಿ ಅಂತ ಅಂದ್ರೆ ಇನ್ನೆಲ್ಲಮ್ಮ ಇಕ್ಕದ್ ನಾವು ದುಡ್ಡ? ಒಡವೆ ಹೊಸ ಇಟು ಓಟು ಒಡವೆ ವಸ್ತ್ರ ಇದ್ದಿದ್ನ ಮನೆಗೆ ಇಕ್ಕೆ ಮಕ್ಳು ಭಯವಾಕೈತೆ ಅಂತ ಬ್ಯಾಂಕ್ನಾಗ ಇಕ್ಕಿರಿ, ಆ ಬ್ಯಾಂಕ್ನಾಗೆ ಹಿಂಗೆ ಓದ್ಕೊಂಡು ಹೋಗ್ಬಿಟ್ರೆ ನಾವ್ ಹೆಂಗಪ್ಪ ಮಾಡೋದು? ರಾಮ ಭಗವಂತ, ದುಡ್ಡು ಕೈಯಾಗಿದ್ರೆ ಖರ್ಚು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನೇನ್ ಮಾಡ್ದೆ ಅಂದ್ರೆ ಈಟು ಓಟು ಐದ್ ಸಾವಿರ ಹತ್ತು ಸಾವಿರ ಕೂಡಿಕೆಂಡ್ ಕೂಡಿಕೆಂಡ್ ತಗೊಂಡೋಗಿ ಬ್ಯಾಂಕಿಗೆ ಕಟ್ತಿದೆ ಕಣ್ಸಿ ನಡೆಯ. ಹ್ಞೂ ನಿನ್ ಮಗಳು ವಯಸ್ಸಿಗೆ ಬಂದ್ಲು ಮದುವೆ ಮಾಡ್ಬೇಕು ಅಂತ ಹೇಳಿ ಎಲ್ಲ ತಗೊಂಡೋಗ್ ನಾನು ಬ್ಯಾಂಕ್ನಾಗ ಇಕ್ತಿ. ಹಳದ್ ಮುಂಡೆ ಮನೆಗೆ ಇಕ್ಕೊಂಡಿದ್ರು ಇಕ್ಕೆಂತಿದ್ದೆ. ನಲ್ವತ್ತೈದು ಸಾವಿರ ಇತ್ತು, ಮೊನ್ನೆ ಒಂದ್ ಐದ್ ಸಾವಿರ ಹಾಕಿ ಐವತ್ತು ಸಾವಿರ ಮಾಡಿ ಅಲ್ಲಿಗೆ ಬಂದಿದ್ದೀನಿ. ಅದನ್ನೇ ಒತ್ಕೊಂಡು ಹೋಯ್ಯವರಲ್ಲ ಸಿರಳಯ್ಯ, ಏನ್ ಮಾಡ ಸಿರಳಯ್ಯ? ಆ ಬಡವರು ಬಗ್ರು ದುಡ್ಡಿಂಗ್ ಒತ್ಕೊಂಡು ಹೋದ್ರೆ ನೀವ್ ಎತ್ತಂತ ಮಾಡ ಸಿರಳಯ್ಯ. ರಾಮ, ಯಾರ್ ತಕ್ಕ ಮಾಡ್ಕೊಳ್ಳಿ ನಾನು?
ಏ ಏ ಏ ಲಕ್ಷ್ಮಕ್ಕ, ಸುಮ್ಮನಿರ್ಬೇಕು, ಒಳಂಗಿಲ್ಲ ನೀನು. ಹ್ಞೂ, ಈಗ ಆಗಾದ ಆಗೋಗ್ಬಿಟ್ಟೈತಿ. ಐವತ್ತು ಸಾವಿರ ರೂಪಾಯಿ ಕಳ್ಕೊಂಡಿದ್ದ, ಅದಕ್ಕೆ ಬಡ್ಕೊಂಬೋದು. ನಾಲ್ಕು ಅಕ್ಷರ ಕಲ್ತ್ಕೊಳ್ರಿ ದಡ್ಡ ಮುಂಡೆವ ಅಂತಾನ. ನಮ್ಮ ಮಾತ್ಯಾರು ಕೇಳ್ತೀರ? ಏ ಅವ್ನ್ ಕುಡ್ಕ ಎತ್ತೆತ್ತೋ ಮಾತಾಡ್ತಾನೆ ಅಂತ ಹೇಳ್ಬಿಟ್ಟು ಹಾ ನನ್ನ ಇದು ಮಾಡ್ಬಿಡ್ತೀರ. ಮೊಬೈಲು ಪೊಬೈಲು ನಾನು ನೋಡ್ಕೊಂಡಿಕ್ಕೆಬೇಕು ನೀವು. ಹಾ, ಮೊಬೈಲ್ಗಳನ್ನ ಅವ್ರ ಇವ್ರ ಕೈ ಕೊಡೋದು, ಹಾ ಅವ್ರು ಫೋನ್ ಮಾಡಿದ ಎತ್ತೋದು, ಇವ್ರು ಫೋನ್ ಮಾಡಿದ ಎತ್ತೋದು, ಎಲ್ಲ ಮಾಡ್ಕೊಂಬಿಡ್ತೀರಿ. ಹೆಂಗಸ್ರುಗಳು ಗೊತ್ತಾಗಲ್ಲ ನಿಮ್ಗೆ. ಅವ್ನು ಯಾವನ ಫೋನ್ ಮಾಡ್ದ ಅಂತಾನ, ನೀನ್ ಯಾಕಮ್ಮಣಿ ಓ ಟಿ ಪಿ ಕೊಡಕ್ ಹೋದೆ? ನಿಂಗೆ ತಲೆ ಸರಿ ಬೇಡವೆ? ಏ ಇಲ್ಲಪ್ಪ, ನನ್ ತಾಗಿ ನನಗೆ ಗೊತ್ತಾಗಲ್ಲ, ನಮ್ಮ ಅಮ್ಮಣ್ಣಿನೋ ನಮ್ಮ ಯಜಮಾನಪ್ಪನೋ ಬರ್ಲಿ ಆಮೇಲೆ ಕೊಡ್ತೀನಿ ಅಂತ ಹೇಳ್ಬೇಕಾಯಿತು. ಓಹೋ, ಯಾವಲ್ಲ ಫೋನ್ ಮಾಡ್ಬಿಟ್ಟು ತಗೊಳ್ಳೋಣ ತಗೊಳ್ಳೋಣ ಅಂತಲ್ಲ ಕೊಟ್ಬಿಡ್ಸ. ಆ ಏ ಏನು ಅಂತ ಹುಟ್ಟಿರೋ ಅಮ್ಮ ಭೂಮಿಗೆ ಭಾರವಾಗಿ ತಡೀರೋ ಅಂದ್ರೆ ಕೊಟ್ಟು ಗೌಡ್ರು ಬಲ್ಲಿ ನೋಡೋಣ ಏನು ಹೇಳ್ತಾರೆ ಅವರು.
ಹ್ಞೂ ಕಣ್ಸಿ ನಳೆಯ, ನೀನ್ ಹೇಳೋದು ನೂರಕ್ ನೂರು ಸತ್ಯ. ನಾಲ್ಕು ಅಕ್ಷರ ಕಲ್ತ್ಕೊಂಡ್ರೆ ಇವೆಲ್ಲ ಏನು ಆಗಲ್ಲ. ನಾನು ಅದೇ ನಮ್ಮ ಅಮ್ಮಣ್ಣಿ ಹಾಸ್ಟ್ಲಾಗ ಇತ್ತಲ್ವೇ, ಯಾರ್ ತಗ ಫೋನ್ ಮಾಡ್ಸಿರ್ತೈತಿ ಅಂತ ಹೇಳ್ಬಿಟ್ಟು ಹಾಳಾದ್ ಮುಂಡೆ ಅದ್ ಯಾತ ಮೊಬೈಲ್ನಾಗ ಬಂದಿದ್ ನಂಬರ್ನೆಲ್ಲ ಅವ್ರಿಗೆ ಹೇಳ್ಬಿಟ್ಟೆ. ಹ್ಞೂ ಒಂದ್ಸಲಿ ಕಟ್ಟಾಗಿತ್ತು, ತಿರುಗ್ ನಾನೇ ಫೋನ್ ಮಾಡಿ ಹೇಳ್ದೆ ಕಣಣ್ಣ, ಚಂದಕ್ ಬರ್ಕೊಂಡ್ರೇನಣ್ಣ ಅಂತಾನ. ಹ್ಞೂ ಆರ್ ನಂಬರ್ ಇದು, ಐವತ್ ಸಾವಿರ ಓದ್ ಕಣ್ಸಿನಳೆ ಓತು. ನಮ್ಮ ಯಪ್ಪ ಬಂದ್ಬಿಟ್ಟು ಏನಿಲ್ ಕುಡ್ಗೋಲು ಮಚ್ಚು ಕೊಡ್ಲಿ ತಾಮ್ದನ್ ಕಣ್ಸಿನಳಯ್ಯ, ಏನ್ ಮಾಡೋದೀಗ?
ಏ ಅಮ್ಮಣ್ಣಿ ಲಸ್ಮಕ್ಕ, ಇದ್ಯಾಕಮ್ಮ ಯಾಕೆ ಹಿಂಗ್ ಅಳ್ತಿದ್ಯಾ? ಹಾ ಏನಾಯೈತೆ ಇಲ್ಲಿ ಮಂತಕ್ ಬಂದು ಯಾಕೆ ಹಿಂಗಡೆ ಅಳ್ತಿದ್ಯಲ್ಲ?
ಏನು ಅಂತ ಹೇಳನ್ ಗೌಡ್ರೆ, ಓತು ನಾನ್ ಕೂಡಿಕ್ಕಿದ್ ದುಡ್ಡೆಲ್ಲ ಓತು ಗೌಡ್ರೆ. ಗೃಹಲಕ್ಷ್ಮಿಗ್ ಬರೋದು, ಸರ್ಕಾರದ ಹೆಂಗೋ ಎರಡ್ ಸಾವಿರ ಬರೋದು, ಅದು ಇದು ಅಂತನ ನಾನು ಅಲ್ಲಿ ಕುಡಿಕೊಂಡ್ ಕುಡಿಕೊಂಡಿದ್ದೆ. ಹ್ಮ್ ಏನು ಖರ್ಚು ಮಾಡ್ತಿರ್ಲಿಲ್ಲ. ನಮ್ಮ ಯಪ್ಪ ಅಲ್ಗುನು ಯಾ ಕೋಳಿ ತತ್ತೀನಿ ಅಂತಂದ್ರೆ ಬೇಡ ಕಣಯ್ಯ ಸುಮ್ಕಿರಯ್ಯ, ಮಗಳು ಮದ್ವೆಗೆ ಹಾಕೈತೆ, ಮುಂದ್ಕೆ ಆತನ ಖರ್ಚು ವೆಚ್ಚಕ್ಕೆ ಹಾಕೈತೆ ಅಂದು ಒಂದ್ ರೂಪಾಯಿನೂ ಎತ್ತಿ ಕುಡಿಕಿದ್ದೆ. ಮನೆ ಅಳ್ಳನ್ ಮಕ್ಳು ಓದ್ಕೊಂಡು ಹೋದ್ರು ಗೌಡ್ರೆ, ಮನೆ ಅಳ್ಳನ್ ಮಕ್ಳು ಓದ್ಕೊಂಡು ಹೋದ್ರು.
ಲೇ ಲೇ ಸೀನಪ್ಪ, ಏನ್ಲ ಈ ಅಮ್ಮಣ್ಣ ಹೇಳ್ತಿರೋದು? ಯಾತ ಐವತ್ತು ಸಾವಿರ ರೂಪಾಯಿ ಹೊತ್ಕೊಂಡೋದ್ರು ಅಂತ ಐತೆ, ಏನಲ್ಲ ಹೇಳಲ್ಲ ಅದೇನು ಬಿಡಿಸಿ. ಗೌಡ್ರೆ, I will explain pin to pin. ಹಾ ಡೀಟೈಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಕೇಳಿಸ್ಕೊಳ್ರಿ. ನೋಡಿ ಗೌಡ್ರೆ, ನೆನ್ನೆ ದಿನ ಲಸ್ಮಕ್ಕ ಮಂತಾಗಿತ್ತು, ಮಧ್ಯಾಹ್ನದಾಗ ಮಂತಾಗಿತ್ತು, ಮಧ್ಯಾಹ್ನ ಅನ್ಸುತ್ತ, ಮಧ್ಯಾಹ್ನ ಅವ್ರು ಯಾರೋ ಅಪರಿಚ ಅಪರಿಚಿತ ವ್ಯಕ್ತಿಗಳು ಫೋನ್ ಮಾಡ್ಬಿಟ್ರಿ ಅವ್ರಿ. ಏನಂತಾರ ಇದ್ರು, ಈ ಲಸ್ಮಕ್ಕನ ಮಗಳು ಹಾಸ್ಟ್ಲಾಗೈತಿ ತುಮಕೂರಾಗಿ. ತುಮಕೂರಾಗ ಹಾಸ್ಟ್ಲಾಗಿದ್ರೆ ಫೋನ್ ಮಾಡ್ಯವ್ರಿ, ಹಿಂಗಾದ್ರೆ ಹಿಂಗೆ ನಿಮ್ಮ ಮಗಳದು ಹಾಸ್ಟ್ಲುದು ಏನಾರ ನಾವು ಅಪ್ಲಿಕೇಶನ್ ಹಾಕಿದ್ರಲ್ಲ ಇನ್ನೊಂದಕ್ಕೆ, ಅದು ಡೀಟೇಲ್ಸ್ ತಿಳ್ಕೊಬೇಕು, ನಿಮ್ಮ ಫೋನ್ಗೆ ಒಂದು ಆರು ನಂಬರ್ ಬಂದೇವೆ ಹೇಳಮ್ಮ ಅಂತ ಹೇಳ್ಬಿಟ್ಟು ಒ ಟಿ ಪಿ ಕಳಿಸ್ಬಿಟ್ಟೆವ್ರಿ ಬ್ಯಾಂಕ್ನಿಂದ. ಆ ಒ ಟಿ ಪಿನ ಈ ಒಮ್ಮಣ್ಣಿ ಹೇಳ್ಬಿಟ್ಟೈತ್ ಲಸ್ಮಕ್ಕ, ಅಣ್ಣ ತಗೊಳ್ರಣ್ಣ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದ ಆರು ನಂಬರನ್ನು ಹೇಳ್ಬಿಟ್ಟೈತಿ. ಏಳು ತಲೆನ ಆಗ ಈಗ ಹೇಳ್ತಲೇ ದುಡ್ಡು ಕಟ್ಟಾಗಿಬಿಟ್ಟೈತಿ. ಅಮ್ಮನಿಗೆ ಗೊತ್ತಾಗಿಲ್ಲ, ಬ್ಯಾಂಕಿಂದ ಏನೋ ಮೆಸೇಜ್ ಬಂದೈತೆ, ದುಡ್ಡು ಕಟ್ಟಾಗಿಬಿಟ್ಟೈತಿ. ಇವ ಅಮ್ಮನಿಗೆ ಗೊತ್ತಿಲ್ಲ. ಅವತ್ತು ಬೈನಾಗ ನೆನೆದಿನ ಬೈನಾಗ್ಲೇನ ಈ ಅಮ್ಮ ಲಸ್ಮಕ್ಕನ್ ಮಗಳು ಬಂದ್ಬಿಟ್ಟೈತೆ ಹಾಸ್ಟ್ಲಿಂದ. ಅವಾಗ ಇದ್ಯಾತಮ್ಮ ಐವತ್ತು ಸಾವಿರ ರೂಪಾಯಿ ಯಾರಿಗೆ ಬಿಡಿಸ್ಕೊಂಡ್ ಕೊಟ್ಟಿದ್ದೀರಾ ಅಂತ ಏನೋ ಕೇಳಿದಾಗ ವಿಚಾರ ಗೊತ್ತಾಗಿರೋದು. ಹಾ, ಏನಮ್ಮ ನೀನ್ ಯಾರ್ದಾಗನ ಫೋನ್ ಗಿನ್ ಮಾಡಿಸಿದ್ದೇನಮ್ಮ ಅಂತ ನಮ್ಮ ಮಗಳನ್ನ ಕೇಳಿದಾಗ, ಅಯ್ಯೋ ಅಮ್ಮ ಇಲ್ಲ ಕಣಮ್ಮ ನಾನು ಯಾರ್ದಾಗೂ ಮಾಡಿಸಿಲ್ಲ ಅಂದಾಗ ಈ ಅಮ್ಮ ಲಸ್ಮಕ್ಕೂ ಗೊತ್ತಾಗಿರೋದು, ಓ ಯಾರೋ ಐವತ್ತು ಸಾವಿರ ರೂಪಾಯಿ ಎತ್ಬಿಟ್ಟವ್ರೆ ಅಂತನ್. ಹಾ ಗೌಡ್ರೆ, ಈಗ ಈಟ್ ವಿಚಾರ. ಈಗ ಐವತ್ತು ಸಾವಿರ ರೂಪಾಯಿ ಕಳ್ಕೊಂಡು ಲಸ್ಮಕ್ಕ ಗೊಳು ಅಂತ ಅಳ್ತಾ ಇದ್ದಾಳೆ. ಮ್ಯಾಟ್ರು ಇಷ್ಟೇ ನೋಡ್ರಿ. ಅಲ್ಲ ಕಣಮಣಿ, ಏ ಲಸ್ಮಕ್ಕ, ಅವರು ಇವರು ಫೋನ್ ಮಾಡಿದಾಗ ನಿನಗೆ ಗೊತ್ತಾಗಲ್ಲದ ಮೇಲೆ ಅವ್ ಯಾತ ಯಾ ಯಾಕೆ ಹೇಳಕ್ ಹೋಗ್ತೇವೆ ಓ ಟಿ ಪಿ ಪಾ ಟಿ ಪಿನ? ಹಾಂ, ಅವೆಲ್ಲ ಹೇಳಕ್ ಹೋಗ್ಬಾರ್ದು. ನೀನು ಸೈನ್ ಹೆಂಗ್ ಮಾಡ್ತೀಯ, ಓ ಟಿ ಪಿ ಹೆಂಗಂತ ಈಗಿನ ಕಾಲದಾಗ ಅದು ಯಾತನ ಹಾಳಾದ್ ಬಂದ್ಬಿಟ್ಟು ಓದು ಬರ ಗೊತ್ತಿಲ್ದರ್ನೆಲ್ಲ ಹಾಳು ಮಾಡ್ತೈತಿ. ಹಾಂ, ಅದಕ್ಕೆ ನಿನ್ಗೇನು ಗೊತ್ತಾಗಲ್ವ ನನಗೆ ಗೊತ್ತಿಲ್ಲ ಕಣಪ್ಪ, ನಮ್ಮ ಮನೆಯವ್ರು ಬರಲಿ ನಮ್ಮ ಅಮ್ಮಣ್ಣಿ ಬರಲಿ ಅಂತ ನೀನು ಸುಮ್ಮನಿರ್ಬೇಕು. ಅದನ್ನ ಬಿಟ್ಟು ಅವ್ರು ಬತ್ತಲೇನ ಯಾತ ಬಂತು ಅಂತ ಆರು ನಂಬರ್ ಹೇಳ್ಬಿಟ್ರೆ ಹಂಗೆಲ್ಲ ಹೇಳಂಗಿಲ್ಲ. ಹಾಂ, ಈಗ ನೋಡು, ಉಂಡಂಗಲ್ಲ ತಿಂದಂಗಲ್ಲ ಐವತ್ತು ಸಾವಿರ ರೂಪಾಯಿ ಕಳ್ಕೊಂಡಿದ್ದ. ಏ ಏ ಗೌಡ್ರೆ, ಏನ್ ಗೊತ್ತಾ ವಿಚಾರ ಹೇಳ್ತೀನಿ ಕೇಳ್ರಿ, ಇದು ನಿಲ್ಗೆ ಸುಮ್ಮನೆ ಬಿಡಂಗಿಲ್ಲ. ಹಾ, ಫೋನ್ ನಂಬರು ಫೋನ್ ನಂಬರಿಂದ ಯಾವ ಫೋನ್ ನಂಬರಿಂದ ಲಸ್ಮಕ್ಕಗ್ ಫೋನ್ ಬಂದಿತ್ತೋ ಆ ಫೋನ್ ನಂಬರಿನ ಮೇಲೆ ಕಂಪ್ಲೇಂಟ್ ಕೊಡೋಣ. ಸೈಬರ್ ಕ್ರೈಮ್ ಪೊಲೀಸ್ನವರು ಎಲ್ಲ ಪತ್ತೆ ಹಚ್ತಾರೆ. ಏನ್ ಹೇಳ್ರಿ, ಇವತ್ತಲ್ಲ ನಾಳೆಗೆ ಲಸ್ಮಕ್ಕೊಂದು ದುಡ್ಡು ಸಿಗ್ತೈತಿ, ಅದಕ್ಕೆ ನಾನೇ ಭರವಸೆ ಕೊಡ್ತಿದ್ದೀನಿ. ಹೆಂಗ್ ಗೌಡ್ರಿ, ಕಳ್ಳರನ್ನಂತೂ ಬಿಡಲ್ಲ ಗೌಡ್ರಿ. ಸೀನಪ್ಪ ಅಂದ್ರು ನ್ಯಾಯ, ನ್ಯಾಯ ಅಂದ್ರು ಸೀನಪ್ಪ. ಆದ್ರೆ ನೀವು ನನ್ನ ಜೊತೆಗೆ ನಿಲ್ಲಬೇಕು ಗೌಡ್ರಿ, ಅಷ್ಟೇನ. ಅಲ್ಲ ಕಣ್ಲಾ ಸೀನಾ, ನಂಗೊಂದು ಅನುಮಾನ ಏನಂದ್ರೆ, ಈ ಲಸ್ಮಕ್ಕನ್ ಮಗಳು ಹಾಸ್ಟ್ಲಾಗ ಓದ್ತಿರೋದು ಬ್ಯಾರೆ ಊರವ್ರಿಗೆ ಹೆಂಗಲ್ಲ ಗೊತ್ತು? ಹಾ, ಅದಕ್ಕೆ ಈ ವ್ಯವಹಾರ ಎಲ್ಲ ಮಾಡಿರೋದು ಯಾರೋ ಎಲ್ಲ ಸುತ್ತಮುತ್ತ ಗೊತ್ತಿ ತಿಳ್ಕೊಂಡಿರೋ ವ್ಯಕ್ತಿಗಳೇನ. ಹಾ, ಲಸ್ಮಕ್ಕನ ಆಜು ಬಾಜು ಎಲ್ಲ ಗೊತ್ತಿದ್ದು, ಲಸ್ಮಕ್ಕ ಬ್ಯಾಂಕಿಗೆ ಹೋಗಿ ಬರೋದು ಗೊತ್ತಿದ್ದು, ಲಸ್ಮಕ್ಕನ ಮಗಳ ಹಾಸ್ಟ್ಲಾಗ ಓದ್ತಿರೋದು ಗೊತ್ತಿದ್ದು, ಲಸ್ಮಕ್ಕು ಓದು ಬರ ಬರಲ್ಲ ಅಂಬೋದು ಗೊತ್ತಿದ್ದು, ಎಲ್ಲ ಗೊತ್ತಿದ್ದೇನ ಈ ವ್ಯವಹಾರ ಮಾಡವ್ರೆ ಅಂತ ನನಗನ್ನಿಸ್ತೈತಿ. ಯಾಕಂದ್ರೆ ಲಸ್ಮಕ್ಕನ ಮಗಳು ಹಾಸ್ಟ್ಲು ವಿಚಾರ ಇಕ್ಕೊಂಡು ಫೋನ್ ಮಾಡ್ಯವ್ರೆ ಅಂತ ಅಂದ್ರೆ ನೀನೇ ತಿಳ್ಕೊಳ್ಳ ಸೀನಪ್ಪ. ಹಾ, ನಾನು ಹೇಳ್ತಿರೋದು ನಿಜನ ಸುಳ್ಳು? ಹಾ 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 ಗೌಡ್ರೆ, ನಿಮ್ದು ತಲೆ ಅಲ್ಲ ಗೌಡ್ರೆ, ನಿಮ್ದು ತಲೆ ಅಲ್ಲ ಗೌಡ್ರಿ, ಹಾ ಐನ್ಸ್ಟೀನ್ ತಲೆ ನಿಮ್ದು. ಯಾಕೆ ಹೇಳ್ರಿ, ಏನ್ ತಲೆ ಓಡಿಸ್ತೀರ ಗೌಡ್ರಿ? ನನಗೆ ಒಳದೇ ಇರಲಿಲ್ಲ ಇದು ಹಾಳಾದ ತಲೆ. ಯಾಕಂದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಗಿರೋದ್ರಿಂದ ನನಗೆ ಒಳಿತಿಲ್ಲ. ಅದು ಗೌಡ್ರಿ, ಇನ್ನೂ ಒಳ್ಳೇದಾಗ್ತೈತಿ. ನಮ್ಮ ಸುತ್ತಮುತ್ತ ಇರೋರಾದ್ರೆ, ಏ ಗೌಡ್ರೆ ಹೇಳ್ತೀನಿ ಕೇಳ್ರಿ, ಚಿಟಿಕೆ ಹೊಡೆದು ಹೇಳ್ತಾ ಇದ್ದೀನಿ, ಇನ್ನು ವಾರದೊಳಗೆ ಲಸ್ಮಕ್ಕನ ಅಕೌಂಟ್ಗೆ ಐವತ್ತು ಸಾವಿರ ರೂಪಾಯಿ ಬರಲಿಲ್ಲ ಅಂದ್ರೆ, ಏ ಲಸ್ಮಕ್ಕನ ಅಕೌಂಟ್ಗೆ ಐವತ್ತು ಸಾವಿರ ಬರಲಿಲ್ಲ ಅಂದ್ರೆ ನಾನು ಮಾತ್ರ ಸುಮ್ಮನಿರಲ್ಲ. ಹಾ, ಸೀನಪ್ಪ ಅಂದ್ರೆ ನ್ಯಾಯ, ನ್ಯಾಯ ಅಂದ್ರೆ ಸೀನಪ್ಪ ಅಷ್ಟೇ. ಆಯ್ತು ಗೌಡ್ರಿ, ನೀವು ಹೇಳಿದ್ದು ಸತ್ಯ. ಹಿಂಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ. ಲಸ್ಮಕ್ಕ ಲಸ್ಮಕ್ಕ ಹೇಳ್ತೀನಿ ಕೇಳು, ನಿನ್ಗೆ ನಾನೇ ಜವಾಬ್ದಾರಿ.
ಏನೋ ಮಾಡ್ರಿ ಸೀನಣ್ಣಯ್ಯ, ಆ ಬಡವ್ರ ಮನೆಗ್ ಭಾಗ್ಯ ಬಂದಂಗ ಆಗೈತ್ ನೀನ್ ನೋಡ್ತಾನೇನ? ನಿನ್ ಕೈ ಮುಗಿತೀನಿ ಗೌಡ್ರೆ. ಸೀನಪ್ಪನು ನೀನು ಇಬ್ಬರು ಸೇರ್ಕೊಂಡು ನಿಮ್ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ಗೌಡ್ರೆ. ಐವತ್ ಸಾವಿರ ರೂಪಾಯಿ ಉಂಡಂಗಲ್ಲ ತಿಂದಂಗಲ್ಲ ಹೋಗೈತಿ. ಹ್ಞೂ, ನಮ್ದು ಒಂದೂವರೆ ವರ್ಷದ ವರಮಾನ ಗೌಡ್ರೆ ಅದು. ಐವತ್ ಸಾವಿರ ರೂಪಾಯಿ ಅಂದ್ರೆ ಸುಲಭ ಅಲ್ಲ ನಮ್ಗೆ. ನಿಮ್ ಕೈ ಮುಗಿತೀನಿ, ಏನಾದ್ರೂ ಮಾಡೋದ್ ವ್ಯವಸ್ಥೆ ಮಾಡ್ತೀರಿ ಗೌಡ್ರೆ.
ಏ ಲಸ್ಮಕ್ಕ, ಆತು ಆತು, ಅಳಬೇಡ, ಸುಮ್ಕಿರು. ಈಗ ಆಗದ ಆಗೋಯೈತಿ. ಸುಮ್ಮ ಕಣ್ಣಂಗೆ ನೀರು ಹಾಕ್ಯಂಡ್ ಕುತ್ಕೊಂಡ್ರೆ ಆಗಲ್ಲ. ಮುಂದೆ ಏನಾಗ್ಬೇಕು ಅಂಬದ್ ನಾ ಯೋಚನೆ ಮಾಡ್ಬೇಕು. ಈಗ ಸೀನಪ್ಪ ಹೇಳ್ದಂಗೆ ಪೊಲೀಸ್ ಸ್ಟೇಷನು ಕಂಪ್ಲೇಂಟ್ ಕೊಡೋಣ. ಆಮೇಲೆ ಅವ್ರು ಏನೋ ವ್ಯವಸ್ಥೆ ಮಾಡ್ಕೊಂತಾರೆ. ಅದ್ಯಾವ್ದೋ ಫೋನ್ ಬೈತು, ಫೋನ್ ಬೈತು ಅಲ್ಲ ನಿನಗೆ, ಆ ನಂಬರ ಒಂದಿಟ್ಟು ತೋರಿಸ್ಬಿಡಿ ಈ ನಂಬರು ಅಂತಾನೆ. ಹಾಂ, ಆ ನಂಬರ್ನು ಅವ್ರಿಗೆ ಕೊಟ್ಬಿಡೋಣ ಪೊಲೀಸ್ನವ್ರಿಗೆ. ಅವರು ಹುಡ್ಕಕ್ಕೆ ವ್ಯವಸ್ಥೆ ಮಾಡ್ತಾರೆ. ಏನ್ಲ ಸೀನಪ್ಪ, ನಾನು ಹೇಳ್ತಿರೋದು ನಿಜ ಅಲ್ವಲ್ಲ? ಹಾಂ, ಕರೆಕ್ಟ್ ಗೌಡ್ರಿ. ಈಗ ಬಂದಿತ್ತಲ್ಲ ಫೋನು, ಆ ಫೋನ್ ನಂಬರು, ಈ ಅಮ್ಮನ account details, O T P ಇದೆಲ್ಲ ಇಟ್ಕೊಂಡು ಸೈಬರ್ ಕ್ರೈಮ್ ಪೊಲೀಸ್ನವರು ಎಲ್ಲ ಟ್ರ್ಯಾಕ್ ಮಾಡ್ತಾ ಹೋಗ್ತಾರೆ. ಮೊದಲು ಮೊಬೈಲ್ ನಂಬರ್ ಟ್ರೇಸ್ ಮಾಡ್ತಾರೆ. ಮೊಬೈಲ್ ನಂಬರ್ ಟ್ರೇಸ್ ಮಾಡಿ ಯಾವ ಯಾರ ಕಡೆಯಿಂದ ಫೋನ್ ಬಂದಿತ್ತು ಅಂತಾನೆ ತಿಳ್ಕೊಂತಾರೆ. ಸ್ಪ್ಯಾಮ್ ಅಂತ ಇರುತ್ತೆ. ಆ ಸ್ಪ್ಯಾಮ್ ಅಂತ ಬರ್ದಂಗೆ ಪರ್ಸನಲ್ ನಂಬರಿಂದ ಬಂದೈತೆ ಅಂತ ಗೊತ್ತಾಗಿ ಬಿಟ್ರೆ ಗೌಡ್ರೆ, ಈಸಿಯಾಗಿ ಸಿಕ್ಕಾಕೊಂಡ್ಬಿಡ್ತಾರೆ, ಸುಲಭನಾಗ ಸಿಕ್ಕಿ ಬಿಡ್ತಾರೆ ಕಳ್ಳರು. ಹಾ, ಏ ಇವಾಗ ನಮ್ಮ ಕರ್ನಾಟಕ ಪೊಲೀಸ್ನವ್ರು ಫುಲ್ ಫಾಸ್ಟ್ ಆಗ್ಬಿಟ್ಟವ್ರು ಗೌಡ್ರಿ, ಫುಲ್ ಫಾಸ್ಟು. ಎಂದೆಂದೋ ಕಳ್ಕೊಂಡ್ರೆ ಮೊಬೈಲ್ ಫೋನ್ನೇ ಕೊಡಿಸ್ತಾ ಇದ್ದಾರೆ, ಹುಡುಕ್ ಕೊಡ್ತಾ ಇದ್ದಾರೆ ಅಂತ ಅಂದ್ರೆ ಇನ್ನ ದುಡ್ಡು ಬಿಡ್ತಾರ ಗೌಡ್ರಿ? ಏ ನೀನ್ don't worry ಲಸ್ಮಕ್ಕ, I will be there, ಗೌಡ್ರು will be there. Okay, will support you always. ಹಾಂ, we will stand with you, don't worry. ನಡಿ ಪೊಲೀಸ್ ಸ್ಟೇಷನ್ಗೆ ನಡಿ. ಏ ಗೌಡ್ರೆ, ದಯವಿಟ್ಟು ನೀವು ಬರ್ಬೇಕು ಗೌಡ್ರಿ. ಆತು ಆತು, ನಡೀರಲ್ಲ, ಹೋಗ ನಡೀರಲ್ಲ.